Hello guys, welcome back to my channel guys. ಇವತ್ತು ಇವತ್ತು ಎಲ್ಲಿಗೆ ರೆಡಿ ಆಗಿದೆ ಅಂತ ಎನಿಸ್ಬೋದಲ್ಲ ನೀವು. ಇವತ್ತು ನಮ್ಮ ಸಲ್ಮಾನ್ ಅವರಿಗೆ ಶಾಪಿಂಗ್, ಅವ್ರದ್ದು ಮೊನ್ನೆ ಆಗಲಿಲ್ಲ ಅಂತ ಹೇಳಿದ್ದಾರೆ ನಾನು. ಸೊ ಹಾಗಾಗಿ ಇವತ್ತು ನಾವು ಬೇರೆ ಶಾಪಿಗೆ ಹೋಗುವ ಅಂತ ಹೇಳಿ ಹಾಗೆ ಗೈಸ್ ಇವಾಗ ಹೋಗುದು. ನಾವೆಲ್ಲ ರೆಡಿಯಾಗಿ ಹೋಗ್ಲಿಕ್ಕೆ ಹೊರಟಿದ್ದೇವೆ, ಶಂಜನನ್ನು ಬಿಟ್ಟು ಹೋಗುವಂತ, ಅಮ್ಮ ಇದ್ದಾರಲ್ಲ ಅಂತ ಅದಕ್ಕೆ. ಈ ಶಂಜ ನಮ್ಮನ್ನು ಎಂತ ಪಡಿಯಿಂದ ಹೊರಗೆ ಹೋಗ್ಲಿಕ್ಕೆ ಬಿಡುದಿಲ್ಲ. ಪಡಿ ಮೀನ್ಸ್ ಎಂತ ಎಂಟ್ರೆನ್ಸ್, ಆದ್ರೂ ಹೊರಗಡೆ ಹೋಗ್ಲಿಕ್ಕೆ ಬಿಡುದಿಲ್ಲ ಗೈಸ್. ಸೊ ಹಾಗಾಗಿ ಎಂತ ಮಾಡಿದ್ವಿ, ಇವಾಗ ಶಂಜನನ್ನು ಕರ್ಕೊಂಡೇ ಹೋಗುವ ಅಂತ ಹೇಳಿ ಹೊರಟಿದ್ದೇನೆ ಗೈಸ್. ಇಲ್ಲಿ ನೋಡಿ ಸಲ್ಮಾನ್ ಅವರು ನೋಡಿ, ಇವರ ಸ್ಟೈಲ್ ನೋಡಿ, ಅವರು ಡೈಲಿ ಇದೇ ಕೆಲಸ, ರೆಡಿ ಎಲ್ಲ ಆದ್ಮೇಲೆ ಒರೆಸುವುದು, ಕ್ಲೀನ್ ಮಾಡ್ತಿರೋದು ಗಾಡಿ. ಹಾಗೆ ಗಾಡಿ ಕ್ಲೀನ್ ಇದ್ರಲ್ಲ ಗೈಸ್ ನಾವು ಕ್ಲೀನ್ ಇರುವುದು. ಹಾಗೆ ನೋಡಿ, ನಮ್ಮ ಗಾಡಿಯನ್ನು ನಾವು ಪ್ರೀತಿಸಬೇಕು. ಆದಷ್ಟು ಪ್ರೀತಿಸಿದ್ರೆ ನಮ್ಗೆ ಅದರಲ್ಲಿ ಬರ್ಕತ್ತಿರುತ್ತೆ ಗಾಯ್ಸ್. ನಾವು ಎಷ್ಟೇ ದುಡಿದ್ರು ಅದಕ್ಕೊಂದು ದುಡಿಮೆಗೆ ಒಂದು ಇದಿರುತ್ತೆ, ಎಂತ ಎಂತ ಹೇಳ್ತಾರೆ, ಬರ್ಕತ್ತಿರುತ್ತೆ. ಸೊ ಗಾಡಿಯನ್ನು, ದುಡಿಯುವ ಗಾಡಿಯನ್ನು ಯಾವತ್ತು ಕ್ಲೀನಾಗಿ ನೀಟಾಗಿ ಇಟ್ಕೊಳ್ಬೇಕು. ಅದನ್ನು ನಾವು ಹೆಚ್ಚಾಗಿ ಪ್ರೀತಿಸಿದ್ರೆ ಅದು ನಮ್ಮನ್ನು ಪ್ರೀತಿಸುತ್ತದೆ. ಓಕೆ, ಗೊತ್ತಾಯ್ತಲ್ಲ ಅಲ್ವಾ? ಇಲ್ಲಿ ನೋಡಿ ಒಂಚೂರು, ಎಂತ ಮಾರಶೆ, ಎಂತ ತೋರುದು ನೋಡವ್ರು, ಯಾ
ತೋರುದು ತೋರುದು ಮಾಡಲಿ ತೋರುದು.
ತೋರುದಲ್ಲ, ಎಂತ ತೋರುದು. ಹಾಗೆ ನಮ್ಮ ಶಂಸ ಬಂದಿದ್ದಾಳೆ. ಶಂಸನನ್ನು ಬಿಟ್ಟು ಬಂದ್ರೆ ತಲೆಯಲ್ಲಿ ಅದೇ ಇರುತ್ತೆ, ಶಂಸನನ್ನು ಬಿಟ್ಟು ಬಂದೆ ಬಿಟ್ಟು ಬಂದೆ ಅಂತ. ಮತ್ತೆ ಕರ್ಕೊಂಡ್ ಬಂದ್ರೆ ಅವಳದ್ದು ಗೊತ್ತುಂಟಲ್ಲ, ನಾನು ವ್ಲಾಗ್ ಅಪ್ಲೋಡ್ ಮಾಡಿದ್ದೇನೆ ನೋಡಿ. ಅವಳದ್ದು ಆಗುದಿಲ್ಲ ಆಯ್ತಾ, ಅವಳಿದ್ರೆ ಅವಳ ಹಿಂದನೇ ಇರ್ಬೇಕು, ಒಂದು ನಿಮಿಷ ಅವಳು ಕೂತ್ಕೊಳ್ಳೋದಿಲ್ಲ. ಇವಾಗ ನೋಡಿ ಎಂದ್ರಾಕ್ರಮ್ಮ ಡ್ಯಾಡಿ ಬಾಬು, ಅವಳಿಗೆ ನಿದ್ದೆ ಕೂಡ ಬರ್ತಾ ಉಂಟು ಗೈಸ್ ಪಾಪ. ಮತ್ತೆ ಅವಳು ಎಂತ ಬ್ರೇಕ್ಫಾಸ್ಟ್ ಎಂತ ಮಾಡ್ಲಿಲ್ಲ ಆಯ್ತಾ. ಅವಳು ಅವಳಿಗೆ ಏನಾದ್ರೂ ತಿನ್ಸ್ಬೇಕು ಇವಾಗ ತೆಗ್ದು. ಅವಳು ಏನು ತಿನ್ಲಿಕ್ಕೆ ಹೇಳುದಿಲ್ಲ ಮಾರ್ನಿಂಗ್, ಸೊ ಅದೇ ಬೇಜಾರು. ಹಾಗೆ ಗೈಸ್ ನಾವು ಹೋಗ್ತಾ ಇದ್ದೇವೆ ಹೋಗ್ತಾ ಇದ್ದೇವೆ ಗೈಸ್, ಫೈನಲಿ ಹೋಗ್ತಾ ಇದ್ದೇವೆ. ಏರ್ಮಾಲ್ ಅಲ್ಲಿ ಇದ್ದೇವೆ ಗೈಸ್.
ಮನೆಯಲ್ಲಿ ರೆಡಿ ಆದ್ಮೇಲೆ ಒಂದು ನಿಮಿಷ ಕೂತ್ಕೊಳ್ಳಿಕ್ಕೆ ಬೇಡ, ಹೊರಗಡೆ ಬಂದ್ರೆ ಸಾಕನಿಸ್ತದೆ, ಅಷ್ಟು ಸೆಕೆ. ಮಳೆ ಯಾವಾಗ ಸ್ಟಾರ್ಟ್ ಆಗ್ತದೆ ಅಂತ ಅನಿಸ್ತದೆ, ಅಷ್ಟು ಸೆಕೆ. ಹಾಗೆ ಗೈಸ್ ಹೋಗ್ತಾ ಇದ್ದೇವೆ. ಗೈಸ್ ನೋಡಿ ಗೈಸ್, ಎಂತ ವಿಚಿತ್ರ ಅಂದ್ರೆ ಈ ಸಲ್ಮಾನ್ ಅವರು ನೋಡಿ ಅಲ್ಲಿ. ಗೈಸ್, ಈ ಸಲ್ಮಾನ್ ಅವರು ಉಂಟಲ್ಲ, ಕಾಕಿ ಬೀಳ್ಸಿದ್ದಾರೆ ಆಯ್ತಾ. ನಾವು ಒಂದ್ ಸಾಧಾರಣ ಒಂದ್ ನಾಲ್ಕು ಕಿಲೋಮೀಟರ್ ಆಯ್ತೇನೋ ವಾಪಸ್ ಬಂದ್ವಿ ಆಯ್ತಾ. ಆ ಈಗ ವಾಪಸ್ ಹೋಗ್ತಾ ಇದ್ದೇವೆ. ಮತ್ತೆ ಹೋಗಿ ಅಲ್ಲಿ ಒಂದು ನೋಡಿದೆ, ಅದು ಅಲ್ಲ, ಹೊಸ ಕಾಕಿ ಗೈಸ್, ಮೊನ್ನೆ ತೆಗ್ದು ಒಂದು ವಾರ ಕೂಡ ಆಗ್ಲಿಲ್ಲ. ಎಂತ ವಿಷ ವಿಷಯ ಅಂತ ಹೇಳಿದ್ರೆ ಜವಾಬ್ದಾರಿ ಇಲ್ಲ ಆಯ್ತಾ. ಇಲ್ಲಿ ಇಡುದು, ಇಲ್ಲಿ ಈ ಸ್ಪೀಡಿಗೆ ಗಾಳಿ ಬರುವಾಗ ಹೋಗ್ ಹೋಗುವಾಗ ಅದು ಎಲ್ಲಿ ಹಾರ್ತದಂತ ಗೊತ್ತಾಗುದಿಲ್ಲ. ಮತ್ತೆ ನಾನ್ ನೋಡ್ಬೇಕಿತ್ತಂತೆ, ಎಂತ ವಿಚಿತ್ರ ಅಂತ ಇಲ್ಲ. ನಾನ್ ನಾನು ಆ ಕಡೆ ನೋಡುದು, ಇಲ್ಲಿ ನೋಡ್ತಾ ಇರ್ತೇನಾ? ಅಲ್ಲ, ನಾ ಸಂಜೆನನ್ನು ಕೂಡ ನೋಡ್ಬೇಕು. ಅವರಿಗೆ ಜಾಗ್ರತೆ ಇಲ್ಲ, ಜವಾಬ್ದಾರಿ ಇಲ್ಲ. ನಮ್ಗೆ ಮತ್ತೆ ಹೇಳುದು ನೀ ನೋಡ್ಬೇಕಿತ್ತಂತೆ. ಸಿಟ್ಟು ಬರುತ್ತೆ ಗೈಸ್. ಎಷ್ಟು ಕಾಕಿ ಆಯ್ತು, ಎಷ್ಟು ಕಾಕಿ ಆಯ್ತು ಇವರಿಗೆ. ಇವರಿಗೆ ಬಟ್ಟೆನೆ ಕಾಕಿ ತರದ ಸ್ಟಿಚ್ ಮಾಡಿ ಕೊಡ್ಬೇಕಷ್ಟೇ, ಇನ್ನು ಹಾಗೆ ಮಾಡ್ಬೇಕು. ಗೈಸ್ ನೋಡಿ ಅಲ್ಲಿ, ನೋಡಿ ನೋಡಿ ಅವಸ್ಥೆ ನೋಡಿ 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 ಗೈಸ್ ನೋಡಿ ಅವಸ್ಥೆ ನೋಡಿ. ಹೊಸ ಕಾಕಿ ಗೈಸ್, ಎಂತ ಮಂಕಿ ಇದು ನೋಡಿ ನೋಡಿ ನೋಡಿ.
ಹೊರಪಟ್ಟಿಟ್ರೆ.
ಒಂದು ಸತಿ ಹಾಕಿದ್ದಾರೆ ನೋಡಿ ಇವು. ಅದು ಅಲ್ಲದೆ ನಿನ್ನೆ ರಾತ್ರಿ ನಾನು ವಾಶ್ ಮಾಡಿ ಕೂಡ ಇಟ್ಟಿದ್ದೆ, ಅಂತೂ ಇಂತೂ ಕಾಕಿ ಸಿಕ್ತು. ಸಲ್ಮಾನ್ ಅವ್ರದ್ದು ಎಂತ ವಿಷಯ ಅಂತ ಹೇಳಿದ್ರೆ ಗೈಸ್, ಕಾಕಿದು ನೆನಪಾಗ್ತಿಲ್ಲ ಇತ್ತು ಇಷ್ಟು ತನಕ. ಹಾ, ಇಲ್ಲಿ ಬಿದ್ದದ್ದು ಓಕೆ, ನೆನಪಾಗ್ತಾ ಇಲ್ಲ ಇತ್ತು ಅವರಿಗೆ. ಅಲ್ಲೊಂದು ಚೆಕ್ ಪೋಸ್ಟ್ ಇತ್ತು, ಎಲ್ಲಿ ಅದು, ಎಲ್ಲಿ ಉದ್ಯವರನ? ಹಾ, ಅಲ್ಲಿ ಒಂದು ಚೆಕ್ ಪೋಸ್ಟ್ ಇತ್ತು ಓಕೆ. ಆ ಚೆಕ್ ಪೋಸ್ಟ್ ಅಲ್ಲಿ ಪೊಲೀಸ್ ಎಲ್ಲ ಇರ್ತಾರಲ್ಲ, ಸೊ ಹಾಗಾಗಿ ಅವ್ರು ಬೇಗ ಕಾಕಿ ನೋಡುವಾಗ ಕಾಕಿ ಇಲ್ಲ. ನಾನು ಹೇಳ್ತೇನೆ ಅವರಿಗೆ, ಅಲ್ಲಿ ಎಲ್ಲ ಇಡ್ಬೇಡಿ, ಒಂದ ಸೀಟ್ ಅಡಿಯಲ್ಲಿ ಇರಿ, ಇಲ್ಲಾಂದ್ರೆ ನಿಮ್ಮ ಎಂತ ತೊಡೆ ಹತ್ತಿರ ಇಟ್ಕೊಳ್ಳಿ, ಹಾ ಗೊತ್ತಾಗುತ್ತೆ ಅಲ್ಲ ಬೀಳುವಾಗ. ಅವ್ರು ಎಷ್ಟು ಹೇಳಿದ್ರು ಅಷ್ಟೇ, ಅವ್ರು ಯಾರ ಮಾತೇ ಕೇಳುದಿಲ್ಲ, ಅವರದೇ ಅವರಿಗೆ. ಇಲ್ಲಿ ಒಂದು ಡಿವೈಡರ್ ಇದ್ದದಕ್ಕೆ ಒಳ್ಳೆ ಆಯ್ತು, ಇಲ್ಲಾಂದ್ರೆ ಮತ್ತೆ ಕೂಡ ಎಷ್ಟು ಲಾಂಗ್ ಹೋಗ್ಬೇಕು ಗೊತ್ತಾ. ತುಂಬಾ ಲಾಸ್ ಮಾಡ್ತಾರೆ ಗೈಸ್ ಸಲ್ಮಾನ್ ಅವರು. ಸಲ್ಮಾನ್ ಅಂದ್ರೆ ಒಂಥರ ಲಾಸೇ ಅವರು, ಅವರು ಫುಲ್ ಲಾಸೇ ಮಾಡುದು ಎಲ್ಲ ವಿಷಯದಲ್ಲೂ, ಎಲ್ಲ ವಿಷಯದಲ್ಲೂ. ಅವರು ಅವ್ರು ಇಲ್ಲಾಂದ್ರೆ ಈಗ ಮಾತಾಡ್ತಿದ್ರು, ಸೊ ಮಾತಾಡಲ್ಲ ನೋಡು. ಅಲ್ಲಲ್ಲ ಟೆಂಟ್ ಹಾಕಿ ಕುತ್ಕೊಂಡಿದ್ದಾರೆ ನೋಡಿ ಗೈಸ್. ನನ್ಗೆ ಅಂತವರದ್ದೆಲ್ಲ ನೋಡಿದ್ರೆ ತುಂಬಾನೇ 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 ಫೀಲ್ ಆಗುತ್ತೆ. ಸೊ ಅಂತವರನ್ನು ನಾನು ಇವಾಗ ನೋಡಿದೆ ಅಲ್ಲ, ನನಗೆ ನೈಟ್ ಫುಲ್ ಅವರದೇ ಬಗ್ಗೆ ಯೋಚನೆ ಮಾಡ್ತಾ ಇರ್ತೇನೆ. ಸೊ ಹಾಗೆ ಇನ್ಶಾ ಅಲ್ಲಾ ನೋಡುವ. ಮತ್ತೆ ಗೈಸ್, ಎಂತಂತ ಹೇಳಿದ್ರೆ ನೋಡಿ ಎಷ್ಟು ಲಾಂಗ್ ಬಂದಿದ್ದೇವೆ. ಶಂತ ಪಾಪ ನೋಡ್ತಾ ಇದ್ದಾಳೆ ಅವಳು.
ಗೈಸ್, ಆಫ್ಟರ್ ಲಾಂಗ್ ಟೈಮ್ ಗೀತಾಂಜಲಿಗೆ ಬರೋದು ಗೈಸ್. ಗೈಸ್ ನೋಡಿ ಅಂತೆ ಫೈನಲ್ ಗೀತಾಂಜಲಿಗೆ ಬಂದ್ವಿ ನಾವು. ಹಾಗೆ ಗೈಸ್ ಇವಾಗ ಡೈರೆಕ್ಟ್ ಹೋಗುದು, ಏನೆಲ್ಲ ಉಂಟು ನೋಡುದು, ಇಷ್ಟವಾದರೆ ಬೈ ಮಾಡುದು ಅಷ್ಟೇ. ಹಾಗೆ ಗೈಸ್ ಬೈ ಮಾಡಿ ಆಯ್ತು. ಸಲ್ಮಾನ್ ಅವರಲ್ಲಿ ಕೂತ್ಕೊಂಡಿದ್ದಾರೆ, ನಾನು ಬಿಲ್ ಮಾಡ್ತಾ ಇದ್ದೆ.
ಗೈಸ್, ನಾವು ಉಂಟಲ್ಲ ಗೀತಾಂಜಲಿಗೆ ಹೋಗಿ ಅಲ್ಲಿ ನನಗೆ ಒಂದು ಶಾಲ್ ತಗೊಂಡೆ. ಆಮೇಲೆ ಗೈಸ್ ಸಲ್ಮಾನ್ ಅವ್ರಿಗೆ ಬಟ್ಟೆ ತೆಗಿಲಿಕ್ಕಂತ ಹೋದೆ, ಬಟ್ ಸಲ್ಮಾನ್ ಅವ್ರಿಗೆ ಅಲ್ಲಿ ಅವ್ರಿಗೆ ಬೇಕಾದ ಪ್ಯಾಂಟ್ ಸಿಗ್ಲಿಲ್ಲ. So guys back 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 ಮತ್ತೆ ಕೂಡ ವಾಪಸ್ ಬಂದ್ವಿ ನಾವು. ಸಲ್ಮಾನ್ ಅವರನ್ನು ನೋಡಿ ಗಾಯ್ಸ್. ಹಾಗೆ ಗಾಯ್ಸ್ ಈ ಶಂಜ ಕೂಡ ನಿದ್ದೆ ಬರ್ತಾ ಇತ್ತು ತುಂಬಾನೇ, ಮಲ್ಗೋದಿಲ್ಲ. ಸೊ ಅವಳಿಗೆ ಅಂದ್ರೆ ನಾವೆಲ್ಲಾದ್ರೂ ಬಿಟ್ಟು ಹೋಗ್ತೇವೆ ಅಂತ. ಗೈಸ್ ನೈಟ್ ಎಲ್ಲ ವಾಟರ್ ಮೆಲನ್ ಎಲ್ಲ ತಿಂದೆ ಅಲ್ಲ, ಸೊ ಕೆಮ್ಮ ಕೆಮ್ಮ ಹಾಗೆ. ಹಾಗೆ ಗೈಸ್ ಇನ್ನು ತುಂಬಾ ಜನ ಹೇಳ್ತಾರೆ ಉಪವಾಸ ತಿಂಗಳು ಲಿಪ್ಸ್ಟಿಕ್ ಹಾಕ್ತೀಯಾ ಹಾಗೆ ಹೀಗೆ ಅಂತ ಹೇಳಿ. ಗೈಸ್ ಫಿಲ್ಟರ್ ಉಂಟಲ್ಲ ಜಾಸ್ತಿಯಾಗಿ ತೋರ್ತದೆ ಗೈಸ್. ಸೊ ಹಾಗೆ ಮತ್ತೆ ನಾನು ಹಾಕೋದಿಲ್ಲ ಅಂತ ಹೇಳೋದಿಲ್ಲ, ಲೈಟ್ ಅಲ್ಲಿ ಉಂಟಲ್ಲ ಲೈಟ್ ಅಲ್ಲಿ ಹಾಕ್ತೇನೆ. ಅದು ಲಿಪ್ ಬಾಮ್ ಪಿಂಕ್ ಕಲರ್ ಇದು ಸ್ಟ್ರಾಬೆರಿ. ಸೊ ಅದು ಇವ ಫಿಲ್ಟರ್ ಬೀಳುವಾಗ ಉಂಟಲ್ಲ ಲಿಪ್ಸ್ಟಿಕ್ ಹಾಕಿದಾಗೇನೆ ತೋರ್ತದೆ. ಸೊ ಹಾಗೆ ಓಕೆ.
ಹಾಗೆ ಗೈಸ್ ನಾವು ಸಲ್ಮಾನ್ ಅವರಿಗೆ ಡ್ರೆಸ್ ತೆಗಿಲಿಕ್ಕೆ ಅಂತ ಬಂದ್ವಿ. ನಾವು ಜಾಸ್ತಿಯಾಗಿ ಇಲ್ಲೇ ತಗೊಳ್ತಿದ್ವಿ. ಸೊ ಹಾಗೆ ಗೈಸ್ ಶಂಜನನ್ನು ನೋಡಿ ಅಂತ ಶಂಜ ಕೂಡ ಕೂತ್
ಶಂಜ ಎಂದ್ರೆ ಗೈಸ್ ಇಲ್ಲಿ ನೋಡಿ ಅವಸ್ಥೆ. ಈ ತರ ಡ್ರೆಸ್ ಯಾರಾದ್ರೂ ಹಾಕೊಂಡ್ ಬರ್ತಾರ ಡ್ರೆಸ್ ತೆಗಿಲಿಕ್ಕೆ?
ಹ್ಮ್ ನೋಡಿ. ಹಾಗೆ ಗೈಸ್ ನೋಡಿ ಇಲ್ಲಿ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. ಸೊ ನನಗೆ ಇಲ್ಲಿ ತುಂಬಾನೇ ಇಷ್ಟ ಆಗುತ್ತೆ ಸಲ್ಮಾನ್ ಅವರಿಗೆ ಡ್ರೆಸ್ ತೆಗಿಲಿಕ್ಕೆ. ಅಂದ್ರೆ ಸಲ್ಮಾನ್ ಅವರಿಗೆ ಬೇಕಾದ ಹಾಗೆ ಇಲ್ಲಿ ಸಿಗ್ತದೆ ಡ್ರೆಸ್. ಸೊ ಹಾಗೆ ಸ್ವಲ್ಪ ಖುಷಿ ಆಗುತ್ತೆ, ಸ್ವಲ್ಪ ಕಂಫರ್ಟ್ ಇರುತ್ತೆ. ಹಾಗೆ ಹಾಗೆ ಗೈಸ್ ತುಂಬ ಥರ ಡ್ರೆಸ್ಸಸ್ ಎಲ್ಲ ಇತ್ತು. ಬಟ್ ಸಲ್ಮಾನ್ ಅವರು ಕೂಡ ಚಾಯ್ಸ್ ಮಾಡಿ ತಗೊಂಡ್ರು. ಹಾಗೆ ಖುಷಿ ಆಯಿತು ನನಗೆ. ಮತ್ತೆ ಹಾಗೆ ವಾಪಸ್ ಹೋಗುದಿನ ಆಯ್ತು ಅಷ್ಟೇ. ಹಾಗೆ ಗೈಸ್ ಆಯ್ತು, ಸಲ್ಮಾನ್ ಅವರಿಗೆ ಬಟ್ಟೆ ತೆಗೆದು ಆಯ್ತು, ನಾವು ಔಟ್ ಸೈಡ್ ಬಂದ್ವಿ. ಗೈಸ್ ಸಲ್ಮಾನ್ ಅವ್ರಿಗೆ ನೆನಪಿಲ್ಲದೆ ಬಾಯಿಗೆ ಕೈ ಹಾಕಿದ್ರು. ಆವಾಗಲೇ ನಾನು ಹೇಳ್ದೆ, ಆವಾಗ ಬೇಗನೆ ಕೈ ತೆಗೆದ್ರು. ಉಗುರು ಕಚ್ಲಿಕ್ಕೆ ಹೋಗುದು ಗೈಸ್. ಹಾಗೆ ಅವರು ಓಕೆ ತುಂಬಾನೇ ಟಯರ್ಡ್ ಆಗಿದೆ ಈಗ.
ಆಯ್ತು, ಶೂ ಒಂದು ತೆಗೆಯುವುದು ಬಾಕಿ ಆಯ್ತು ಗೈಸ್. ನೋಡುದು ನಾ ಅಲ್ಲಿ ಎಂತ ಚೆರ್ಪು ಉಂಟು.
ನೀನ್ ಶೂ ತರಿಸುವಾಗ ಚೆರುಪು ತರಿಸು, ನ್ಯೂ ಫ್ಯಾಷನ್ ಇದು. ಹಾಗೆ ಮಾಡು. ಮತ್ತೆ ನನ್ಗೆ ಕೂಡ ಅಲ್ಲಿ ಚ- ನನ್ಗೆ ಶೂ ಮತ್ತೆ ಚಪ್ಪಲ್ ತೆಗಿಬೇಕಿತ್ತು, ಬಟ್ ಅಲ್ಲಿ ತೆಗಿಲಿಲ್ಲ ಗಾಯ್ಸ್. ಗಾಯ್ಸ್, ಎಂತ ಮಾಡುದು ಹೇಳಿ? ಯಾರಿಗೆ? ಹಾ, ಹೇಳ್ಬೇಕು, ತೆಗಿಬೇಕು ನನ್ಗೆ. ಆ, ಮತ್ತೆ ಎಂತಂತ ಹೇಳಿದ್ರೆ, ಆ, ಆಯ್ತು, ಶನ್ಸನ್ಗೆ ಆಗಿದೆ, ನನ್ಗೆ ನೋಡ್ಬೇಕು ಈಗ. ನನ್ಗೆ ತೆಗ್ದಿದ್ದೇನೆ, ಚೆನ್ನಾಗುಂಟು, ಆದ್ರೆ ನನ್ಗೆ ಯಾಕೋ ಕಂಫರ್ಟ್ ಅನ್ಸ್ತಾ ಇಲ್ಲ. ಸೊ ಹಾಗೆ ಮತ್ತೆ ಎಲ್ಲರಿಗೂ ಆಯ್ತು ಅಷ್ಟೇ ಇವತ್ತಿನ ವಿಷಯ. ಗೈಸ್, ಇಲ್ಲಿ ಇಲ್ಲಿ ನೋಡಿ ಅಂತೆ, ಕೈಯಲ್ಲಿ ಒಂದು, ಕಾಲಲ್ಲಿ ಬೇರೆ ಬೇರೆ, ಎಂತ ಅವಸ್ಥೆ. ಗೈಸ್, ಸಲ್ಮಾನ್ ಅವ್ರದ್ದು ಬಟ್ಟೆ ನೋಡಿ, ಎಷ್ಟು ಬಟ್ಟೆ. ಇದರಲ್ಲಿ ಎಷ್ಟು ಉಂಟು ಅದು ನಾನು ಈ ದಿವಸ ನಿಮ್ಗೆ ತೋರಿಸ್ತೇನೆ. ಮತ್ತೆ ಅವರಿಗೆ ಸಲ್ಮಾನ್ ಅವ್ರದ್ದು ವಿಷಯ ಅಂತ ಗೊತ್ತುಂಟ?
ஒரு ಚಟ್ಟೆಗೆ ರೇಟ್ ನೋಡ್ಬೋದಾ?
ಒಂದು ಬಟ್ಟೆಗೆ ಇದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಅಂಗಡಿಯಲ್ಲಿ ಸಾವಿರದ ಇನ್ನೂರು, ಆಯಿರತ್ತಿ ഇരുന്നೂರು ಅಂಗಡಿಯಲ್ಲಿ.
ஒரு ಚಟ್ಟೆಗೆ
ಅದಿರ್ಲಿ, ಇದು ನಾನು
ಕೊನೆ ಮಾಡಿದ್ರೆ
ஒரு ಚಟ್ಟೆಗೆ ಆಯ್ತು ಇಲ್ಲ, ಒಂದೂರ ಎರಡು ಚಟ್ಟೆ.
ಗೀತಾಂಜಲಿಯಲ್ಲಿ ಒಂದು ಶಾಲ್ ಒಂದು ತಗೊಂಡಿದ್ದು ಹೋಗಿ. ಹಾ, ಹಾಗೆ ಗೈಸ್, ನನ್ನ ತಮ್ಮನಿಗೆ ಗೈಸ್, ಅವನಿಗೆ ನಾನು ಉಂಟಲ್ಲ,
ಹ್ಮ್ ಎಲ್ಲ ಆಟ ಕೂಡ ನಾನು ಸೆಲೆಕ್ಟ್ ಹಾಕಿರೋದು.
ಹ್ಮ್ ಒಳ್ಳೆ ಕಲರ್ ಇದು. ಮೊಬೈಲ್ ಸ್ವಲ್ಪ ಲೈಟ್ ಡಿಮ್ಮ ತೋರ್ತಾ ಉಂಟು.
Back
ಒಳ್ಳೆ ಕಲರ್ ಗೈಸ್, ನೋಡಿ ಬ್ಯಾಕ್ ಪ್ರಿಂಟ್ ನೋಡಿ.
Georgia U S.
ಹ್ಮ್ ಹಾಗೆ ಅವನಿಗೆ ಒಂದು ಪ್ಯಾಂಟ್, ಒಳ್ಳೆ pant,
Silk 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 நல்ல ಕ್ವಾಲಿಟಿ, நல்ல ಕ್ವಾಲಿಟಿ ಎಲ್ಲ.
silk ಅಲ್ಲ ಇದು, ಒಳ್ಳೆ ಮೆಟೀರಿಯಲ್ ಮಾತ್ರ. ಹ್ಮ್ ಹಾಗೆ ನಮ್ಮ ಸಫನ್ ಸಫನ್ಗೆ ಒಂದು ತೆಗ್ದೆ ಆಯ್ತು ಅಷ್ಟೇ. ಸಲ್ಮಾನ್ ಅವ್ರಿಗೆ ಮಾತ್ರ ಇವತ್ತು ಜಾಸ್ತಿ ಆಯ್ತು. ಸಲ್ಮಾನ್ ಅವ್ರು ನೋಡಿ ಶಾರ್ಟ್ಸ್ ಅಲ್ಲಿ ಕುತ್ಕೊಂಡಿದ್ದಾರೆ. ಸೊ ಹಾಗೆ ಆಯ್ತು ಗೈಸ್, ಇವತ್ತು ಶಾಪಿಂಗ್ ಆಯ್ತು. ಮತ್ತೆ ಹ್ಮ್
ಇನ್ನು ಎಷ್ಟು ಬಟ್ಟೆ ಹೋಗುಂಟು? ಇನ್ನು ಸಲ ಹೋಗ್ಲಿಕ್ಕೆ ಮತ್ತೆ.
ಅದೊಂದು.
ಇಲ್ಲ, ಅವಳು ಮೇಲೆ ಹತ್ತಿದ್ಲು, ಮೇಲೆ ಹತ್ತಿದ್ಲು ಗೈಸ್. ಗೈಸ್ ಇವಳು ನೋಡಿ ನೋಡಿ ಕಸ್ಟರ್ಡ್ ಆಗ್ತಾ ಉಂಟು. ಸ್ನ್ಯಾಕಿಗೆ ಎಲ್ಲ ಕಟ್ ಮಾಡಿ ಇಡ್ತಾ ಇದ್ದೇನೆ ಗೈಸ್. ಅಂಗಡಿಗೆಲ್ಲ ಹೋಗಿ ಬಂದದಲ್ಲ ನಾನು ಪೇಟೆಗೆಲ್ಲ, ಸೊ ಹಾಗೆ ಇಲ್ಲಾಂದ್ರೆ ಬೇಗ ಬೇಗ ಆಗ್ತದೆ. ಸೊ ಇದು ಕೈ ಬಿಡದೆ ಕಲಕಬೇಕು, ಇಲ್ಲಾಂದ್ರೆ ಉಂಟಲ್ಲ ಗಂಟು ಗಂಟಾಗ್ತದೆ. ಕಲಕಿ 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 ಉಂಟಲ್ಲ ಅದು ಪಾಯ್ತದಲ್ಲ, ಆವಾಗ ಫ್ಲೇ ಚಿಕನ್ ಕೂಡ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇನೆ. ಇದು ಮ್ಯಾರಿನೇಟ್ ಮಾಡಿದ ಮಸಾಲೆ ನಿಮಗೆ ನಾನು ಲಾಸ್ಟ್ ಟೈಮ್ ಚಿಕನ್ ಪಪ್ಸ್ ಅಲ್ಲ ಸಾರಿ ಒಂದು ಸ್ನ್ಯಾಕ್ ಮಾಡಿದೆ, ಸೊ ಅದರಲ್ಲಿ ಉಂಟು. ನಾನು ಬೇಕಾದರೆ ನಾನು ಲಿಂಕ್ ಕೇಳಿ ನಾನು ನಿಮಗೆ ಶೇರ್ ಮಾಡ್ತೇನೆ. ಹಾಗೆ ಗೈಸ್, ಅದಕ್ಕೆ ಇಲ್ಲಿ ವೆಜಿಟೇಬಲ್ ಆಗಿ ಕ್ಯಾಪ್ಸಿಕಮ್ ಮತ್ತು ಆನಿಯನ್ ಮಾತ್ರ ತಗೊಂಡಿದ್ದೇನೆ. ನಿಮಗೆ ಬೇಕಾದರೆ ಇಲ್ಲಿ ಎಂತ ಕ್ಯಾಬೇಜ್ ಉಂಟಲ್ಲ, ಅದು ಕೂಡ ತಗೊಳ್ಬೋದು ಆಯಿತಾ, ಒಳ್ಳೆ ಟೇಸ್ಟ್ ಆಗುತ್ತೆ. ನನ್ನ ಹತ್ರ ಈಗ ಕ್ಯಾಬೇಜ್ ಇರಲಿಲ್ಲ, ಅಂದರೆ ನೆನಪಿರಲಿಲ್ಲ ತರಲಿಕ್ಕೆ, ಸೊ ಇವಾಗ ಮಾಡಲೇಬೇಕಾಗುತ್ತೆ. ಸೊ ಹಾಗಾಗಿ ಇಷ್ಟೇ. ಇದನ್ನು ಸ್ವಲ್ಪ ಸ್ವಲ್ಪ ನಾನು ಬಾಡಿಸ್ತೇನೆ ಅಷ್ಟೇ, ಅಂದರೆ ಬಾಯ್ಲ್ ಮಾಡಬೇಕಂತಿಲ್ಲ, ಬಟ್ ಆದರೂ ಬಾಡಿಸಿದರೆ ಒಂಚೂರು ತಿನ್ನಲಿಕ್ಕೆ ಟೇಸ್ಟ್ ಆಗುತ್ತೆ. ಸೊ ಹಾಗೆ ಹಾಗೆ ಗೈಸ್, ಇಲ್ಲಿ ಒಂದು ಬಣಲೆ ಇಟ್ಟಿದ್ದೇನೆ. ಬಣಲೆಯಲ್ಲಿ ನೀರೆಲ್ಲ ಡ್ರೈ ಆಗಬೇಕು. ಡ್ರೈ ಆದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಸ್ವಲ್ಪ ಆಯಿಲ್ ಹಾಕಿದರೆ ಸಾಕು. ಒಂದು ಟೇಬಲ್ ಸ್ಪೂನ್ ಸಾಕು ಆಯಿತಾ, ಜಾಸ್ತಿ ಬೇಡ. ಹಾಗೆ ನಾನು ಇದನ್ನೆಲ್ಲ ಹಾಕ್ತೇನೆ.
ಸ್ವಲ್ಪ ತಂದೂರಿ ಮಸಾಲೆ ಒಂಚೂರು ಹಾಕಿದರೆ ಸಾಕು. ಸಾಲ್ಟ್ ಒಂಚೂರು ನಾನು ಎಂತ ಕೆಚಪ್ ಹಾಕ್ತೇನೆ, ಟೇಸ್ಟ್ ಆಗುತ್ತೆ ಅಂತ ಹೇಳಿ. ಓಕೆ ಗೈಸ್, ಇದು ಇನ್ನೂ ಆಯಿತು, ಚೆನ್ನಾಗಾಗ್ಲಿಕ್ಕೆ ಇಡುವ ಗೈಸ್. ಕ್ಯಾಪ್ಸ್ ಇದು ಓಕೆ ಸಾರಿ ಕ್ಯಾಬೇಜ್ ಇದ್ದರೆ ಸ್ವಲ್ಪ ಒಳ್ಳೆ ಆಗ್ತಿತ್ತು. ಸಾಕು, ನಾನಿಷ್ಟು ನನಗೆ ಬೇಕಾದ ರೀತಿಯಲ್ಲಿ ಮಾಡಿಕೊಂಡೆ ಸಾಕು. ಓಕೆ, ನಾನು ಚಿಕನ್ ಫ್ರೈ ಮಾಡಲಿಕ್ಕೆ ಒಂದು ಬನ ಇದಂತ ತವ ಇಟ್ಟಿದ್ದೇನೆ. ಸೊ ಗೈಸ್, ಇದು ಇವಾಗ ತನ್ನಿಯಲ್ಲಿ ತನ್ನಿ ಎಲ್ಲ ಡ್ರೈ ಆದಮೇಲೆ ಗೈಸ್ ನೆಯ್ಯಿ ಹಾಕಬೇಕು. ನೆಯ್ಯಲ್ಲಿ ತಂದೂರಿ ಫ್ರೈ ಮಾಡಬೇಕು, ಸೊ ಟೇಸ್ಟ್ ಆಗುತ್ತೆ ಗೈಸ್. ನಾನು ತ್ರೀ ಟೇಬಲ್ ಸ್ಪೂನ್ ನೆಯ್ಯಿ ಹಾಕಿದ್ದೇನೆ. ಸೊ ಇವಾಗ ಒಂದೊಂದಾಗಿ ಫ್ರೈ ಮಾಡಬೇಕು. ಗರಂ ಮಸಾಲೆ ಮಾಡಿದ್ದು ಸ್ವಲ್ಪ ಸಮ್ ತಮ್ಮನಿಗೋಸ್ಕರ, ಅವನು ಶವರ್ಮ ಶವರ್ಮ ಅಂತಿದ್ದ, ಸೊ ಅವನಿಗೋಸ್ಕರ ಮಂಗ ಮಾಡಿದ್ದು ಗೈಸ್. ಈ ಥರ ಮಾಡಿ ನೋಡಿ, ಈ ಥರ ಪೋಲೆ ಮಾಡಿ ಮಾಡಿದ್ದು ಫ್ರೈ ಉಂಟು. ಓಕೆ,
ಹಾಗೆ ಗೈಸ್ ನಾವು ಸ್ನ್ಯಾಕ್ ಎಲ್ಲ ತಿಂದಾಯ್ತು ಗೈಸ್. ಹಾಗೆ ಸಲ್ಮಾನ್ ಅವ್ರಿಗೆ ಬಚ್ಚಂಕಾಯಿ ಬೇಕಂತ ಹೇಳಿದ್ರು, ಹಾಗೆ ನಾನು ಕಟ್ ಮಾಡಿ ಕೊಟ್ಟೆ ಗೈಸ್. ಇದ್ರಲ್ಲಿ ತುಂಬಾನೇ ಜ್ಯೂಸಿ ಜ್ಯೂಸಿ ಅಂದ್ರೆ ಎಷ್ಟು ನೀರಂದ್ರೆ ಗೈಸ್ ತಿಂದ್ರೇನೆ ಗೊತ್ತಾಗುತ್ತೆ, ಹೇಳಿದ್ರೆ ಗೊತ್ತಾಗೋದಿಲ್ಲ. ಸೊ ಅಷ್ಟು ನೀರು ಇದ್ರಲ್ಲಿ. ಮತ್ತೆ ಮತ್ತೆ ಕೂಡ ಅಮ್ಮ ಎರಡು ತಂದಿದ್ರು ಗೈಸ್. ನಮ್ಗೆಲ್ಲ ಬಚ್ಚಂಕಾಯಿ ಅಂದ್ರೆ ಇಷ್ಟ, ಶಂಜನಿಗೆ ತುಂಬಾ ಫೇವ್ರೆಟ್. ಸೊ ಹಾಗೆ ಹಾಗೆ ಗೈಸ್, ಹಾಗೇನೆ ನಾರ್ಮಲ್ ಆಗಿ ನೈಟ್ ಇಲ್ಲಾಂದ್ರೆ ಆಫ್ಟರ್ನೂನ್ ಅಲ್ಲಿ ತಿನ್ಲಿಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಸೊ ಹಾಗೆ ಓಕೆ ಗೈಸ್, ಆಮೇಲೆ ನನ್ನ ಚಾನಲ್ ಎಲ್ಲರಿಗೂ ಇಷ್ಟವಾದ್ರೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಮತ್ತೆ ಇಷ್ಟ ಇಲ್ಲದವರು ಸ್ಕಿಪ್ ಮಾಡಿ, not interested ಅಂತ ಆಪ್ಷನ್ ಬರುತ್ತೆ, ಆ ಆಪ್ಷನ್ಗೆ ಕ್ಲಿಕ್ ಮಾಡಿ. ಆಮೇಲೆ ಗೈಸ್ ನಿಮ್ಗೆ ನನ್ನ ವಿಡಿಯೋಸ್ ಯಾವುದು ಬರುದಿಲ್ಲ, ಓಕೆ ಅಷ್ಟು ಮಾಡಿ. ಇಲ್ಲ ಅಂದ್ರೆ ಸುಮ್ಮನೆ ನಿಮ್ಮಷ್ಟಿಗೆ ನೀವು ಕೂತ್ಕೊಳ್ಳಿ, ನನ್ಗೇನು ನೀವು ಬುದ್ಧಿ ಹೇಳಲಿಕ್ಕೆ ಆಗ್ಲಿ ಎಂತ ಹೇಳಲಿಕ್ಕೆ ಬರುದು ಅಗತ್ಯ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಬುದ್ಧಿಯಲ್ಲಿ ನಾವು ಜೀವಿಸುದು. Okay, bye guys, take care all.